ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
Belagavi Anu Prathna Kannada Karaoke.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಶರಿಪೊನ್ನ ಕಮಲ ಭೂಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಈಗ ಜಿಲ್ಲಾ ಅಧ್ಯಕ್ಷರಾಗಿ ಅವರು ಸೇವಾ ದೀಕ್ಷೆಯನ್ನು ಪಡೆಯಲಿದ್ದಾರೆ. ನಾವು ಒಂದು ಕಾರ್ಯಕ್ರಮವನ್ನ ದೇವರ ನಾಮವನ್ನ ಪ್ರಾರ್ಥನೆಯನ್ನ ಹಾಡೋದ್ರ ಮೂಲಕ ಪ್ರಾರಂಭಿಸೋಣ. ದೇವರ ಪ್ರಾರ್ಥನೆಯನ್ನ ನಮ್ಮ ಮಧುರಾ ನಾಗರಾಜ್ ಅಂತೇಳಿ ಬಹಳ ಪ್ರಸಿದ್ಧರು, ಗಾಯಕರು, ಮಲೆನಾಡ ಗಾನಕೋಗಿಲೆ ವೇದಿಕೆಯ ಸದಸ್ಯರು, ಬಹಳಷ್ಟು ವೇದಿಕೆಯಲ್ಲಿ ಪ್ರಶಸ್ತಿಯನ್ನ ಪುರಸ್ಕೃತರನ್ನ ಪುರಸ್ಕೃತರಾಗಿದ್ದಾರೆ. ಸುಗಮ ಸಂಗೀತದಲ್ಲೂ ಸಹ ಅವರು.
ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ ರಾಜ್ಯ ಘಟಕ ಬೆಂಗಳೂರು ಹಾಗೂ ಶಿವಮೊಗ್ಗ ಘಟಕದ ಇವತ್ತು ಈ ಸೇವಾದೀಕ್ಷೆಗೆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ರಾಜ್ಯ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಮನೋಹರ್ ನಾಯಕ್ರವರು ನನ್ನನ್ನ ಜಿಲ್ಲಾಧ್ಯಕ್ಷೆಗೆ ಜಿಲ್ಲಾ ಘಟಕದ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಆರಿಸಿದ ಆರಿಸಿದ್ದಾರೆ. ಸೊ ನನ್ನ ಒಂದು ಸೌಭಾಗ್ಯ ಅಂತ ಹೇಳ್ತಾ ಅವರು ಈ ಅವರ ಒಂದು ಅಮೂಲ್ಯವಾದ ಸಮಯವನ್ನ ಕೊಡ್ತಾ ಈ ಶಾಲೆ ನಮ್ಮ ಈ ಶಿವಮೊಗ್ಗ ಜಿಲ್ಲೆಗೆ ಆಗಮಿಸಿದ್ದಾರೆ. ಸೊ ಈ ಜಿಲ್ಲಾ ಘಟಕದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ನನ್ನ ಮನದಾಳದ ಸ್ವಾಗತ ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುಲವು ಹನನದೊಳಿಲ್ಲ ಗುಣದೊಳಿಹುದು, ಕುವೆಂಪು. ಸೊ ಕುಲ ಅನ್ನೋದು ನಮ್ಮಿಬ ನಮ್ಮಲ್ಲಿಲ್ಲ, ನಮ್ಮ ಮನಸ್ಸಿನಲ್ಲಿರೋದು. ಸೊ ನಾವು ಕುಲನ ನಾವು ಇಟ್ಕೊಂಡು ಸಂಸ್ಕೃತಿನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಆ ಬಾರ್ಡರ್ಸ್ಗಳನ್ನ ದಾಟಿ ಬಂದು ನಾವು ಒಂದು ಸಂಘಟನೆನ ಮಾಡ್ಬೇಕಾಗತ್ತೆ. ಸೊ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಅವರ ಒಂದು ಮಾತುಗಳನ್ನ ನಾನು ಇಲ್ಲಿ ನೆನಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾವಂತರಾಗಿರಿ, ಸಂಘಟದ ಸಂಘಟಿತರಾಗಿರಿ, ಉತ್ತೇಜಿತರಾಗಿರಿ ಅಂತ ಒಂದು ನಮಗೆ ಒಗ್ಗಟ್ಟಿರೋದು. ಸೊ ನಮ್ಮ ಯುವಜನರಿಗೆ ಮತ್ತು ನಮ್ಮ ಶಿಕ್ಷಕರ ಸಮೂಹಕ್ಕೆ ನಾನು ಚಿರಋಣಿ ಈ ಒಂದು ವಿಚಾರದಲ್ಲಿ. ಯಾಕಂದ್ರೆ ನನ್ನ ಒಂದು ಒಂದೇ ಒಂದು ಫೋನ್ ಕಾಲಿಗೆ ಸುಮಾರು ಶಿಕ್ಷಕರು ಇಲ್ಲಿ ಬಂದಿದ್ದೀರಾ. ಸೊ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಅಷ್ಟೇ ಅಲ್ಲ, ನಮ್ಮ ಮಲೆನಾಡಮ್ಮನ ಮಡಿಲಿನಲ್ಲಿ, ಕರ್ಮಗಿಲೊಡಲಿನಲ್ಲಿ, ಮನೆ ಮಾಡಿರುವೆನು ಸಿಡಿಲಿನಲ್ಲಿ, ಮಿಂಚಿನಲ್ಲಿ, ಕಡಲಿನಲ್ಲಿ, ಬನಗಳ ಬೀಡು ಚೆಲುವಿ ನಾಡು, ಮೋಹನ ಭೀಷಣ ಮಲೆನಾಡು ಅಂತ ಕುವೆಂಪುರವರು ಹೇಳಿದ್ದಾರೆ. ಸೊ ಈ ಒಂದು ಸುಂದರವಾದ ಶಿವಮೊಗ್ಗ ಮಲೆನಾಡಿಗೆ ನಮ್ಮ ಬಿಜಾಪುರದಿಂದ ಹಾಗೂ ರೋಣ ಜಿಲ್ಲೆಯಿಂದ ಶ್ರೀಯುತ ಪಂಚಯ್ಯ ಹಿರೇಮಠ ಅವರು ಕೂಡ ಬಂದಿದ್ದಾರೆ. ಈ ಒಂದು ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ಇವರಿಬ್ಬರ ಹಾಗೂ ಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಂಡಿದೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಪರಿಷತ್ತನ್ನ ಶುರು ಮಾಡೋ ಮೊದಲು ನನಗೆ ನನ್ನ ಸಂಘಟನೆ ಮಾಡ್ಲಿಕ್ಕೆ ಬಲಗೈ, ಎಡಗೈ, ಕಣ್ಣುಗಳು, ಕಾಲುಗಳು ಎಲ್ಲ ಬೇಕಿತ್ತು. ಸೊ ಈ ನನ್ನ ಒಂದು ಸಂಘಟನೆಗೆ ಶಹೀನ್, ನಾನು ನಿನ್ ಜೊತೆ ಇದ್ದೀವಿ, ನೀನ್ ಚಿಂತೆ ಮಾಡ್ಬೇಡ, ನೀನ್ ಮುಂದೆ ಹೋಗು, ನಾನು ನಿನ್ ಹಿಂದೆ ಬರ್ತೀವಿ, ನಿನ್ ಜೊತೆ ನೆರಳಾಗಿರ್ತೀವಿ ಅಂತ ಹೇಳ್ತಾ ನನ್ನ ಒಂದು ಈ ಸಂಘಟನೆಗೆ ಒಂದು ಶಕ್ತಿಯಾಗಿ ಬಂದಂತಹ ನನ್ನ ಇನ್ನೊಬ್ಳು ಸಹೋದರಿ ಮಿತ್ರೆ ಶ್ರೀಮತಿ ಅನಿತಾ ಕೃಷ್ಣ, ಶ್ರೀಮತಿ ಶೋಭಾ ಸತೀಶ್, ಶ್ರೀಮತಿ ಪೂರ್ಣಿಮಾ, ಮತ್ತೆ ಶ್ರೀಯುತರಾದ ನಾಗಭೂಷಣ್, ನಮ್ಮ Hasan sir, Prakash Marvanji, Prakash C R P ಹಾಗೂ ನನ್ನ ಎಲ್ಲ ಇನ್ನೂ ತುಂಬಾ ಜನ ಲಿಸ್ಟ್ ಇದೆ, ಸತೀಶ್ ಗಾಡಿಕೊಪ್ಪ. ಸೊ ಇವರೆಲ್ಲರೂ ನಾನು ಯಾವಾಗ ಫೋನ್ ಮಾಡಿದ್ನೋ, ಮ್ಯಾಮ್ ನಾವಿದೀವಿ ನಿಮ್ ಜೊತೆ, ನೀವು ಯಾತಕ್ ಟೆನ್ಷನ್ ತಗೊಂತೀರಾ, ನಾವು ಬರ್ತೀವಿ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತ. ಈ ಒಂದು ಗ್ರೂಪ್ ಅನ್ನ ನಾನು ಸ್ಟಾರ್ಟ್ ಮಾಡಿದೆ, ಅವರಿಗೆ ಪರ್ಮಿಷನ್ನೇ ತಗೊಳ್ಳಿಲ್ಲ, ಅವ್ರ ನಂಬರ್ಸ್ ಎಲ್ಲ ಆಡ್ ಮಾಡ್ತಾ ಹೋದೆ. ನನಗೆ ಸಂಸ್ಥಾಪಕ ಅಧ್ಯಕ್ಷರು ಏನ್ ಹೇಳಿದ್ರು, ಮೇಡಮ್ ನೀವು ಸೇವಾ ದೀಕ್ಷೆ ಕೊಡೋ ಮೊದಲು ನೀವೊಂದು ಗ್ರೂಪ್ ಮಾಡ್ಬೇಕಲ್ಲ ಅಂತ. ಸೊ ನಮ್ಮ ಸಮಾನ ಮನಸ್ಕರ ಒಂದು ಗ್ರೂಪ್ ಅನ್ನ ನಾವು ಮಾಡಿದ್ವಿ. ಆ ಗ್ರೂಪ್ ಅಲ್ಲಿ ನಾನು ಒಂದು ಬ್ಯಾನರ್ ಅನ್ನ ಹಾಕ್ದೆ. ನನಗೊಂದು ಅವಕಾಶ ಕೊಟ್ಟಿದ್ದೀರಾ, ಈ ಒಂದು ಅವಕಾಶ ಮತ್ತು ಈ ದೀಕ್ಷೆಗೆ ನಾನು ಚಿರಋಣಿಯಾಗಿ ನನ್ನ ಉಸಿರಿರೋ ತನಕ ಈ ಒಂದು ಪರಿಷತ್ತಿಗೋಸ್ಕರ ನನ್ನ ಸೇವೆನ ಸಲ್ಲಿಸ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂಸ್ಕೃತಿಯೇ ಸತ್ಯ, ಸಂಸ್ಕೃತಿಯೇ ಉಸಿರು, ಸಂಸ್ಕೃತಿಯೇ ನಿತ್ಯ. ಸೊ ಈ ಸಂಸ್ಕೃತಿನ ನಾವು ಉಳಿಸಿ ಬೆಳೆಸಿ ಉಸಿರಾಗಿ ಜೀವ ಪ್ರತಿದಿನ ಪ್ರತಿಕ್ಷಣ ಈ ಜೀವನದಲ್ಲಿ ನಾವು ಜೀವಿಸ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಒಂದು ಗುರಿ ಉದ್ದೇಶಗಳನ್ನ ನಾನು ಒಂದು ಸ್ವಲ್ಪ ಶಾರ್ಟ್ ಅಂಡ್ ಬ್ರೀಫ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ವಧರ್ಮಗಳ ಸಮಾನತೆಯ ಸರ್ವಾಂಗೀಣ ಅಭಿವೃದ್ಧಿಯನ್ನು ಸಾಧಿಸುವಲ್ಲಿ ಶ್ರಮಿಸುವುದು ಮೊದಲನೆಯ ಗುರಿ. ಪರಿಷತ್ತಿನ ಮೂಲ ಉದ್ದೇಶ ಏನಂದ್ರೆ ಕೇವಲ ಸಾಹಿತ್ಯ ಕ್ಷೇತ್ರಕ್ಕೆ ಸೀಮಿತವಾಗದೆ ಸರ್ವ ಕ್ಷೇತ್ರಗಳಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದು. ಸೊ ನಾವು ಮುಂದಿನ ದಿನಗಳಲ್ಲಿ ಕುಪ್ಪಳ್ಳಿಯಲ್ಲಿ ಸರ್ ಹೇಳಿದ್ರು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮನ ಮಾಡೋಣ ಅಂತ. ಸೊ ನಾವು ನಿಜವಾಗ್ಲೂ ನಾವು ಪುಣ್ಯವಂತರು ಸರ್, ನಾವೆಲ್ಲರೂ ಧನ್ಯವಂತರು. ಇಂತಹ ಒಂದು ಉತ್ತಮ ಪ್ರೋಗ್ರಾಮ್ ಅನ್ನ, ಉತ್ತಮ ಕಾರ್ಯಕ್ರಮನ ನಾವು ಕುಪ್ಪಳ್ಳಿಯಂತಹ ಆ ಒಂದು ಒಳ್ಳೆಯ ಒಂದು ಪ್ರದೇಶದಲ್ಲಿ, ಅದು ನಮ್ಮ ಕುವೆಂಪು ಅವರು ಹುಟ್ಟಿರುವಂತಹ ಒಂದು ನಾಡಿನಲ್ಲಿ ನಾವು ಅದನ್ನ ಆಯೋಜನೆ ಮಾಡ್ಕೊಳ್ಳುವಂತಹ ಮನಸ್ಥಿತಿನ ಹೊಂದ್ಕೊಂಡಿದೀವಿ ನಾವೆಲ್ಲರೂ. ಮುಂದಿನ ದಿನಗಳಲ್ಲಿ ನಿಮಗೆ ನಾವು ಆಶ್ವಾಸನೆ ಕೊಡ್ತೀವಿ. ಸೊ ನಮ್ಮ ಒಂದು ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕದ ಉದ್ಘಾಟನೆ ಹಾಗೂ ನಮ್ಮ ಪದಾಧಿಕಾರಿಗಳ ಒಂದು ಸೇವಾದೀಕ್ಷೆನೂ ಕೂಡ ನೀವು ಅಲ್ಲಿ ಕೊಡ್ಬೇಕು. ನಾವು ನಮ್ಮ ಒಂದು ಕೈಲಾದ ಮಟ್ಟಿಗೆ ನಮ್ಮ ಪ್ರಯತ್ನನ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಎಲೆಮರೆ ಕಾಯಿಯಂತೆ ಅಡಗಿರುವ ಸುಪ್ತ ಪ್ರತಿಭೆಗಳನ್ನ ಗುರುತಿಸಿ ಮಾರ್ಗದರ್ಶನ ನೀಡಿ ಜಿಲ್ಲೆಯ, ರಾಜ್ಯ, ರಾಷ್ಟ್ರ ಹಾಗೂ ವಿಶ್ವಮಟ್ಟದ ಸಮ್ಮೇಳನ ಹಾಗೂ ಬೆಳೆಸುವಲ್ಲಿ ಸಂಕಲ್ಪನ ಮಾಡುವುದು. ಸೊ ನಾವೆಲ್ಲರೂ ಬರೀ ನಾವೇ ಟೀಚರ್ಸ್ಗಳಷ್ಟೇ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವಂತಹ ಸುಪ್ತ ಪ್ರತಿಭೆಗಳನ್ನ, ಹಿಡನ್ ಟ್ಯಾಲೆಂಟ್ಸ್ ಅಂತ ನಾವೇನ್ ಹೇಳ್ತೀವಿ, ಅವರನ್ನೆಲ್ಲ ನಾವೇನ್ ಮಾಡ್ತೀವಿ ಗುರುತಿಸ್ಬಿಟ್ಟು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ವಿಶ್ವದಲ್ಲಿ ಬೆಳೆಸುವಂತಹ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ ಸರ್. ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಕನ್ನಡ ಪರ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದು. ನಿಜವಾಗಿಯೂ ನಾವು ಈಗ ನಾನು ಅನಿತಾ ಒಂದು ಮಾತಾಡ್ತಾ ಇದ್ವಿ, ಈಗ ಮಹಿಳಾ ದಿನಾಚರಣೆಯನ್ನ ಅದ್ಧೂರಿಯಾಗಿ ಮಾಡೋಣ ಅಂತ. ಸರ್ ನಿಮ್ಮನ್ನು ನಾವು ಕರಿತೀವಿ, ನೀವೆಲ್ಲರೂ ಬರ್ಬೇಕು. ಮಾರ್ಚ್ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಾವು ಒಂದು ಡೇಟ್ ಫಿಕ್ಸ್ ಮಾಡಿ ಮಹಿಳಾ ದಿನಾಚರಣೆ ಮತ್ತು ಮಹಿಳೆಯರು ತುಂಬಾ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದರೆ ನಾವು ಅವ್ರನ್ನ ಗುರುತಿಸ್ತಾ ಇದ್ದೀವಿ. ಅವರಿಗೆ ನಮ್ಮ ಒಂದು ಪರಿಷತ್ತಿನಿಂದ ಸನ್ಮಾನ ಮಾಡಿ ಒಂದು ಅವರಿಗೊಂದು ಗೌರವ ಸಲ್ಲಿಸುವಂತ ಕಾರ್ಯಕ್ರಮ ಮಾಡ್ಬೇಕು. ಅವರು ಎಲೆ ಮರೆ ಕಾಯಿ ತರ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಅವರು ತಮ್ಮ ಸೇವೆನ ಮಾಡ್ತಾ ಇದ್ದಾರೆ. ಅಂತಹ ರತ್ನಗಳನ್ನ ನಾವು ಸಮಾಜಕ್ಕೆ ತೋರಿಸ್ಬೇಕು ಅಂತ ಒಂದು ಆಸೆ ಇದೆ ಸರ್. ಸೊ ನೀವು ನಮಗೆ ಹೆಗಲನ್ನ ಹೆಗಲು ಕೊಟ್ಟು ನಮಗೆ ಕ್ಷಮಿಸಿ ಅಂತ ಹೇಳ್ತೀನಿ. ಮತ್ತೆ ಕರ್ನಾಟಕ ರಾಜ್ಯದ ಯಾರೇ ಸಾಧಕರಾಗಿರ್ಬೋದು, ಅವರಿಗೆ ರಾಷ್ಟ್ರದಲ್ಲಿ ವಾಸವಾಗಿದ್ದರೂ ಕೂಡ, ಅವರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿದ್ದರೂ ಕೂಡ ಅವರನ್ನ ಗೌರವಿಸಿ ಪರಿಷತ್ತಿನ ಮೂಲ ಉದ್ದೇಶನ ನಾವು ಈಡೇರಿಸಲಿಕ್ಕೆ ಇಷ್ಟಪಡ್ತೀವಿ. ಸೊ ಸಾಕಷ್ಟು ಪ್ರತಿಭೆ ಇದ್ದರೂ ಅವಕಾಶ ಸಿಗದೆ ತೆರೆಮರೆಯಲ್ಲಿ ಇದ್ದ ಹಿರಿಯರು, ಯುವಕರು ಹಾಗೂ ಬಾಲ ಪ್ರತಿಭೆಗಳನ್ನು ಕೂಡ ನಾವು ಗುರುತಿಸಿ ಗೌರವಿಸ್ತೀವಿ. ಈ ನಮ್ಮ ಪರಿಷತ್ತಿನ ಮುಖ್ಯ ಉದ್ದೇಶ. ಕನ್ನಡ ಪರ ಅಭಿವೃದ್ಧಿಯ ರಾಜ್ಯದ ನಾನಾ ಸಂಘ ಸಂಸ್ಥೆಗಳೊಂದಿಗೆ ಕೈ ಜೋಡಿಸಿ ಕನ್ನಡದ ಉಳಿವಿಗಾಗಿ ಶ್ರಮಿಸುವುದು. ಸೊ ಕನ್ನಡ ಅಭಿಮಾನಿ ನಾನು, ಕನ್ನಡತಿನೂ ಕೂಡ.